ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿ ವತ್ಸಲಂ ವಂದೇ ಮಹಾಮಹಿಮ ಸದ್ಗುರು. ಭಗವಂತನನ್ನ ಅತ್ಯಂತ ಅನನ್ಯವಾಗಿರ್ತಕ್ಕಂಥ ಭಕ್ತಿಯಿಂದಾಗಿ ಕೊಂಡಾಡಿದಾಗ ಮಾತ್ರ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಅಷ್ಟೇ ಆ ದೇವರನ್ನು ಕಾಣತಕ್ಕಂಥ ಹಂಬಲ ನಮ್ಮಲ್ಲಿ ಇರಬೇಕು, ಆ ಮುಗ್ಧವಾಗಿರ್ತಕ್ಕಂಥ ಭಕ್ತಿ ನಮ್ಮಲ್ಲಿರಬೇಕು. ಪರಮಾತ್ಮ ಆ ಭಕ್ತಲ್ಲಿರ್ತಕ್ಕಂಥ ಒಳ್ಳೆ ಉತ್ತಮ ಆಗಿರ್ತಕ್ಕಂಥ ಭಕ್ತಿಯನ್ನ ಗುಣವನ್ನು ಮಾತ್ರ ಅನುಗ್ರಹ ಮಾಡ್ತಾನೆ ಹೊರತಾಗಿ ಇವನು ಎಷ್ಟರ ಮಟ್ಟಿಗೆ ಜ್ಞಾನ ಇದೆ, ಎಷ್ಟು ತಿಳ್ಕೊಂಡಾನೆ ಯಾವುದನ್ನು ಭಗವಂತ ನೋಡುವ ಹಾಗಿಲ್ಲ. ದೇವರೇ ಬೇಕಾದ್ದು ಭಕ್ತ್ಯಾ ತುಷ್ಯತಿ ಕೇಶವ ಅಂತ ಅಂದ್ರೆ ಪರಮಾತ್ಮ ಭಕ್ತಿಯಿಂದ ಪ್ರೀತನಾಗ್ತಾನೆ ಅಲ್ಲಿಕ್ಕಾಗಿ ಒಂದು ಸಾಕ್ಷಿ. ಅದಕ್ಕಾಗಿ ತಿಳ್ಕೊಳ್ಳಿಕ್ಕಾಗಿ ಒಂದು ಸುಂದರವಾಗಿರ್ತಕ್ಕಂತಹ ದೃಷ್ಟಾಂತವನ್ನ ತಿಳ್ಕೊಳ್ಬೇಕು ಅಂತಂದ್ರೆ, ಒಂದು ಊರು, ಹಳ್ಳಿಯ ಊರು, ಊರಿನಲ್ಲಿ ಒಂದು ನದಿ, ನದಿ ಹರಿತಾ ಇತ್ತು. ಹರಿತಾ ಇರ್ತಕ್ಕಂಥ ನದಿ ದಡದಲ್ಲಿ ಅನೇಕ ಜನ ಬಂದು ಎಲ್ಲ ಸ್ನಾನ ಅನೇಕ ಮಾಡಿಕೊಂಡು ಹೋಗ್ತಾ ಇತ್ತು. ಅದೇ ಊರಲ್ಲಿ ಒಬ್ಬ ದನ ಕಾಯ್ತಕ್ಕಂಥ ಸಣ್ಣದಾದ ಒಬ್ಬ ಬಾಲಕ. ಆ ದನ ಕಾಯ್ತಕ್ಕಂಥ ಬಾಲಕ ದನಗಳಂತಂದು ಎಲ್ಲ ಮೇಲಿಕಾಗಿ ಬಿಡ್ತಿದ್ದ. ದನಗಳೆಲ್ಲ ಹುಲ್ಲು ಮೇಯ್ತಾ ಇರುವಾಗ ತನ್ನ ಕೈಯಲ್ಲಿ ಕೊಳಲಿತ್ತು, ಇಂಪಾದ ಕೊಳಲ ನಾದವನ್ನು ಮಾಡ್ತಾ ಕೊಳಲನ್ನು ನುಡಿಸ್ತಾ ನದಿ ದಡದಲ್ಲಿ ಕೂತಾ ಇದ್ದ. ಅವನ ದಿನಚರ್ಯ ಪ್ರತಿದಿನ ಹಾಗೆ ಇರಬೇಕು. ಒಬ್ಬಂಟಿಗನಾಗಿದ್ದ, ಅವನ ಜೊತೆಗೆ ಯಾರೂ ಇರಲಿಲ್ಲ. ಒಂದಿನ ಒಬ್ಬ ಬ್ರಾಹ್ಮಣ ನದಿಗೆ ಸ್ನಾನಕ್ಕಾಗಿ ಬಂದ. ನದಿಯಲ್ಲಿ ಬಂದು ಮುಳುಗಿ ಹಾಕಿ ಸ್ನಾನ ಮಾಡಿ ಸಂಧ್ಯಾ ವಂದನೆ ಮಾಡ್ತಾ ಇದ್ದ. ಬ್ರಾಹ್ಮಣ ಮೂಗು ಹಿಡ್ಕೊಂಡು ಪ್ರಾಣಾಯಾಮ ಮಾಡಿ ಸಂಧ್ಯಾ ಮಾಡ್ತಾ ಇರೋದನ್ನ ಆ ದನ ಕಾಯ್ತಕ್ಕಂಥ ಗೋಪಾಲಕ ನೋಡಿದ. ಹತ್ತಿರ ಬಂದು ಕೇಳ್ತಾನೆ, ನೀವು ಏನ್ ಮಾಡ್ತಾ ಇದ್ದೀರಿ ಅಂತ. ನೀವೇನ್ ಮಾಡ್ತಾ ಇದ್ದೀರಿ? ನಾನು ಸಂಧ್ಯಾ ವಂದನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಸಂಧ್ಯಾ ವಂದನೆ ಅಂದ್ರೆ ಏನು ಅಂತ ಕೇಳಿದ್ರು. ಅವ್ರು ಏನು ಹೇಳಬೇಕು ದನ ಕಾಯ್ತಕ್ಕಂಥ ಹುಡುಗನಿಗೆ? ಸಂಧ್ಯಾನಾಮಕನಾಗಿರ್ತಕ್ಕಂಥ ಪರಮಾತ್ಮನಿಗೆ ಮಾಡುವ ವಂದನೆ ಇಷ್ಟೆಲ್ಲ ಹೇಳಿದ್ರೆ ಆ ಮಗನಿಗೆ ಏನು ಅರ್ಥ ಆಗುವಾಗಿಲ್ಲ. ಹಾಗೆ ಹೇಳ್ದ, ಇಲ್ಲಪ್ಪ ದೇವ್ರ ಧ್ಯಾನ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಮತ್ತು ಮೂಗು ಯಾಕೆ ಹಿಡ್ಕೊಂಡಿದ್ರಿ ಅಂತ ಕೇಳ್ದ. ಹಾಗೆಲ್ಲ ಮಾಡಿ ಮಾಡಬೇಕು, ಮೂಗು ಹಿಡ್ಕೊಂಡ್ರೆ ದೇವ್ರು ಕಾಣಿಸ್ತಾನೆ, ಇಲ್ಲಾಂದ್ರೆ ಕಾಣಿಸುವ ಹಾಗಿಲ್ಲ. ಹಾಗಿದ್ರೆ ಮೂಗು ಹಿಡಿದು ದೇವ್ರು ಕಾಣಿಸ್ತಾನೆ ಏನು ಅಂತ ಕೇಳ್ದ. ಆ ಹುಡುಗ ಕೇಳಿದಾಗ, ಏ ಹೌದೌದು ಮೂಗು ಹಿಡಿದು ದೇವ್ರು ಕಾಣಿಸ್ತಾನೆ ಅಂತ ಸುಮ್ಮನೆ ಹುಡುಗನ ಸಮಾನಕ್ಕೆ ಏನೊಂದು ಹೇಳಿದ್ರಾಯ್ತು ಅಂತ, ಹೌದು ಕಾಣಿಸ್ತಾನೆ ಅಂತ ಹೇಳ್ಬಿಟ್ಟು ಕಾಣಿಸ್ತಾನೆ ಅಂತ ಹೇಳಿ ಅವ್ರು ಹೋಗ್ಬಿಟ್ರು. ಈ ಹುಡುಗ ಏನು ವಿಚಾರ ಮಾಡಿದ, ಹಾಗಿದ್ರೆ ಮೂಗು ಹಿಡಿದ್ರೆ ದೇವ್ರು ಕಾಣಿಸ್ತಾನೆ, ನಾನು ಮೂಗು ಹಿಡ್ಕೊಂಡು ಕೂಡ್ಬೇಕು ಅಂತ ಒಂದು ಮೂಲೆಯಲ್ಲಿ ಹೋಗಿ ಎಲ್ಲ ದನಗಳ ಮೇಲೆ ಬಿಟ್ಟಿದ್ದ, ಗಿಡದ ಕೆಳಗೆ ಹೋಗಿ ಕೂತ್ಕೊಂಡ, ಮೂಗು ಹಿಡ್ಕೊಂಡು ಕೂತ. ಅವನಿಗೆ ಪ್ರಾಣಾಯಾಮ ಅಂದ್ರೆ ರೇಚಕ ಪೂರಕ ಕುಂಭಕ ಅಂತ ಉಸಿರಾಟ ತಗೊಳ್ಬೇಕು, ಉಸಿರನ್ನು ಗಟ್ಟಿ ಹಿಡಿಬೇಕು, ಮತ್ತೆ ಬಿಡಬೇಕು, ಇದು ಯಾವುದೂ ಗೊತ್ತಿಲ್ಲ. ಮೂಗು ಹಿಡಿಬೇಕು ಅಂದ್ರೆ ಗಟ್ಟಿಯಾಗಿರ್ತಕ್ಕಂಥ ಮೂಗು ಹಿಡ್ಕೊಂಡು ಕೂಡ್ಬೇಕು ಅಂತ ಉಸಿರಾಟವೂ ಆಡದೇ ಇದ್ದಂತೆ ಗಟ್ಟಿಯಾಗಿ ಮೂಗು ಹಿಡ್ಕೊಂಡು ಕೂತ್ಬಿಟ್ಟ. ಶ್ವಾಸೋಚ್ಛ್ವಾಸನೆ ಇಲ್ಲ.
ಸೆಕೆಂಡ್ ಆಯ್ತು, ಐದು ಸೆಕೆಂಡ್ ಆಯ್ತು, ಹತ್ತು ಸೆಕೆಂಡ್ ಆಯ್ತು, ಒಂದು ನಿಮಿಷ ಆಯ್ತು, ಒಂದೂವರೆ ನಿಮಿಷ ಆಯ್ತು, ಉಸಿರುಗಟ್ಟಿ ಒದ್ದಾಡಿ ಪ್ರಾರಂಭವಾಯಿತು. ಆದ್ರೂ ಮೂಗು ಬಿಡ್ಲಿಕ್ಕೆ ತಯಾರಿಲ್ಲ. ಕಷ್ಟ ಆಗ್ಲಿತ್ತದ, ಮೂಗು ಹೊಟ್ಟು ಹಿಡಿದ್ರೆ ಕಷ್ಟ ಆಗ್ಲಿತ್ತದ. ಮೇಲಿದ್ದ ಕರುಣಾಪೂರ್ಣರ ಪರಮಾತ್ಮ ನೋಡಿದ. ಸಣ್ಣ ಬಾಲಕ, ಮುಗ್ಧ ಬಾಲಕ, ಏನೂ ಅರಿಯದ ಬಾಲಕ, ಪಾಪ ಅವ್ರು ಯಾರೋ ಏನೋ ಹೇಳಿದ್ರು ಅಂತ ತಿಳ್ಕೊಂಡು ತಾನು ಮಾಡ್ಲಿಕ್ಕೆ ತಾನೇ ಅನುಗ್ರಹ ಮಾಡಬೇಕು ಅಂತ ಮೂಗು ಗಟ್ಟಿಯಾಗಿ ಹಿಡ್ಕೊಂಡಿರ್ತಕ್ಕಂಥ ಕೋತಿನ ಕೋಶನ್ ಒಂದೇ ಪರಮಾತ್ಮ ಪ್ರತ್ಯಕ್ಷನ. ಪ್ರತ್ಯಕ್ಷನಾಗಿ ಬಂದ ಪರಮಾತ್ಮ ಕೇಳ್ದ, ಏನ್ ಬೇಕಪ್ಪ, ಯಾಕೆ ನೀನು ಸ್ತೋತ್ರ ಮಾಡ್ತಾ ಇದ್ದೀನಿ? ಅವನು ಹೇಳ್ದ, ನೀನು ಯಾರು ಅಂತ ಕೇಳ್ದ. ಅವನಂದ, ನೋಡಪ್ಪ, ನಾನು ನಿಂತಿದ್ದೀನಿ ಕೈಯಲ್ಲಿ ಶಂಖ ಚಕ್ರ ಗದಾ ಪದ್ಮ ವರಮಾಲ ಪೀತಾಂಬರ ಕಿರೀಟ ಧಾರಣ ಮಾಡ್ಕೊಂಡ್ಬಂದಿದ್ದೀನಿ, ನಾನು ಪರಮಾತ್ಮ ಅಂತ ಹೇಳ್ದ. ನೀನೇ ದೇವರಲ್ಲಿಗಾಗಿ ಏನ್ ಸಾಕ್ಷಿ ಅಂತ ಕೇಳ್ದ. ದೇವರಂತ, ನಾನು ದೇವರಲ್ಲಿಗಾಗಿ ನಿನಗೇನು ನಾನು ಸಾಕ್ಷಿ ಕೊಡಬೇಕು? ಇಲ್ಲಪ್ಪ, ನಾನೇ ದೇವರು, ಎಲ್ಲರಿಂದ ವಿಭಿನ್ನವಾಗಿದ್ದೀನಿ ನಾನು, ನೀನೇನು ಬೇಕಾದ್ರೂ ಕೊಡ್ತೇನೆ, ಆ ವರ ವರವನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ನನ್ನಲ್ಲಿದೆ, ನಾನೇ ದೇವರು ಅಂತ. ಅವನಂದ, ನನಗೆ ನಿನ್ನ ಮೇಲೆ ವಿಶ್ವಾಸ ಇಲ್ಲ ಅಂತ. ನೀನೊಂದು ಕೆಲಸ ಮಾಡು, ನೀನು ಇಲ್ಲೇ ಕೂಡು, ನನಗೆ ಯಾವ ಬ್ರಾಹ್ಮಣ ಮೂಗು ಹಿಡ್ಕೊಂಡು ಕೂತ್ರೆ ದೇವರು ಕಾಣಿಸ್ತಾನೆ ಅಂತ ಹೇಳ್ದ, ಆ ಬ್ರಾಹ್ಮಣನ ಕರ್ಕೊಂಡು ಬರ್ತೇನೆ. ಅವ ಬಂದು ಹೇಳ್ಬೇಕು ನೀನೇ ದೇವರು ಅಂತ, ಆವಾಗ ನಾನು ನಂಬ್ತೇನೆ, ಅಲ್ಲಿವರೆಗೆ ನಂಬಂಗಿಲ್ಲ. ಸರಿ, ಕರ್ಕೊಂಡು ಬಾ ಅಂತ ಹೇಳ್ದ. ಇವನು ಹೊರಟ. ಆದ್ರೆ ಆ ಹುಡುಗನ ತಲೆಯಲ್ಲಿ ಬಂತು, ನಾನು ಹೋದ್ಮೇಲೆ ನೀನು ಮತ್ತೆ ತಿರುಗಿ ಹೋದೆ ಅಂದ್ರೆ ನೀನು ಎಲ್ಲಿ ಹೋಗ್ಲಿಕ್ಕಿಲ್ಲ, ಇಲ್ಲೇ ಕೂಡ್ಬೇಕಂತ. ಆಯ್ತಪ್ಪ, ಇಲ್ಲೇ ಗಿಡದ ಕೊಡ್ತೇನೆ ಅಂದ್ರೆ, ಏ ನನಗೆ ವಿಶ್ವಾಸ ಇಲ್ಲ, ನೀನು ಓಡೋದಂದ್ರೆ ಅಂತ ಹೇಳಿ ಆ ದನಗಳ ಕೊರಳಲ್ಲಿ ಕಟ್ಟಿರ್ತಕ್ಕಂಥ ಹಗ್ಗ ತಂದು ಆ ದೇವರಿಗೆ ಗಿಡಕ್ಕೆ ಕಟ್ಟಿ ಹಾಕಿಕೊಡ. ದೇವರಿಗೂ ಗಿಡಕ್ಕೂ ಹಗ್ಗ ಕಟ್ಟಿ ಬಿಗಿದು ಹೋದ. ಬ್ರಾಹ್ಮಣ ಕರ್ಕೊಂಡ್ಬರ್ತೀನಿ. ಓಡ್ತಾ ಓಡ್ತಾ ಹೋಗಿ ಬ್ರಾಹ್ಮಣ ಹೇಳ್ದ, ಆಚಾರ್ಯರೇ, ನೀವೆಲ್ಲ ಮುಗುಡು ಕೂತಿದ್ರು, ನಿಮ್ಮ ದೇವರು ಕಾಣಿಸೋಲ್ಲ ಗೊತ್ತಿಲ್ಲ, ನಾನು ಗಟ್ಟಿಯಾಗಿ ಮುಗುಡು ಕೂತೆ, ದೇವರು ಬಂದ. ದೇವ್ರು ಬಂದಾನೆ, ದೇವರ ಕಟ್ಟಿಯಾಗಿ ಗಿಡಕ್ಕೆ ಕೊಡಿಸಿದ್ದೀನಿ, ಬಂದು ನೋಡ್ಬೇಕು, ಅವನೇ ದೇವರು ಹೌದಲ್ಲೋ ನನಗೆ ಗೊತ್ತಿಲ್ಲ, ನಾನು ಕಂಡಿಲ್ಲ, ನೀವು ದೊಡ್ಡವರು ಜ್ಞಾನಿಗಳು, ನೀವು ನೋಡಿದ್ದೀರಿ, ನನಗೆ ಹೇಳಬೇಕು ಅಂತ. ಏನು ಹುಡುಗ ಬಹಳ ಬೆನ್ನತ್ತಾನಂತ ಆಚಾರ ಬಂದರು. ನೋಡ್ಬೇಕು ಅಂತಾರೆ, ನೋಡು ಅಲ್ಲಿ ಗಿಡದ ಕೆಳಗೆ ಹೋಗಿ ಕಟ್ಟಿ ಹಾಕಿದ್ದೀನಿ, ಅವನೇ ಅಂತ ಹೇಳ್ದ. ಆಚಾರ ನೋಡ್ತಾರೆ, ಗಿಡ ಮಾತ್ರ ಕಾಣಿಸ್ತದ, ದೇವ್ರು ಕಾಣಿಸ್ತಾ ಇಲ್ಲ. ಅವ್ರಂದ್ರೆ ಎಲ್ಲಿದ್ದಾನೋ ದೇವರು, ಅಲ್ಲೇ ಸ್ವಾಮಿ ಹಗ್ಗ ತೊಗೊಂಡು ಬಿಗದೇನ್ರಿ ಕೂತ ನೋಡ್ರಿ, ಅಲ್ಲೇ ಅಳ್ಳಾಡಿ ಅಳ್ಳಾಡ್ತಾ ಇಲ್ಲ ಅವನು ಅಂತ ಹೇಳ್ದ. ಅವನೇ ದೇವರು ಅಂದ. ಎಲ್ಲೋ ದೇವರು ಎಲ್ಲ ನನಗೆ ಕಾಣಿಸ್ತಾ ಇಲ್ಲ ಅಂದ. ನೀವು ನಿಂದರೆ ನಾ ಹೋಗೋನು ಕೈ ಹಿಡಿತೀನಿ ಅಂತೇಳಿ ಹತ್ರ ಹೋದ. ಕೈ ಹತ್ರ ಹೇಳು, ದೇವ್ರ ಕೈ ಹಿಡಿದಾಗ ಅಳ್ಳಾಡ್ತಾ ಇದ್ದೀನಿ ನೋಡಿ, ದೇವ್ರ ಕೈ ಇವನೇನು, ಇಲ್ಲಿ ಶಂಖ, ಇಲ್ಲಿ ಚಕ್ರ, ಇಲ್ಲಿ ಗದಾ ಪದ್ಮ ಕೈಲಿ ಇವನೇನು ಅಂತ ಹೇಳ್ದ. ಆಚಾರದ್ದು ಏನೋ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಈ ಹುಡುಗಿನ ಹೇಳಿದ್ದಾನೆ, ಸುಮ್ಮನೆ ಹೂ ಅಂದ್ರೆ ಆಯ್ತು ಅಂತ, ಹಾ ಹೌದು ಹೌದು ಅವನೇ ಅವನೇ ದೇವರು ಅಂತೇಳಿ ಹೋಗ್ಬಿಟ್ರು. ಅಷ್ಟು ಹೇಳಿ ಹೋಗ್ಬಿಟ್ರು, ಮುಗಿದೋಯ್ತು. ನಿನ್ಗೆ ಆಚಾರ ಇವರೇ ದೇವರು ಅಂತ ಯಾರ ಸರ್ಟಿಫೈ ಆಯ್ತು, ಅವನಿಗೆ ವಿಷಯ ಆಯ್ತು. ಹಗ್ಗ ಬಿಚ್ಕೊಂಡ. ಹಗ್ಗ ಬಿಚ್ಚಿ ಕೇಳ್ದ ಆ ದೇವರಿಗೆ, ಅದು ನೀನೇ ದೇವರು, ನಮಸ್ಕಾರ ಕೈ ಜೋಡಿಸಿದ. ದೇವ್ರು ಹೇಳ್ದಾಗ ಏನ್ ಬೇಕು ಅಂದ. ನೀವು ಏನಾದ್ರೂ ವರ ಕೇಳಪ್ಪ, ನನ್ನನ್ನು ಭಕ್ತಿಯನ್ನು ಕರೆದಿದ್ದಿ, ನಿನ್ನ ಭಕ್ತಿಗೆ ಮೆಚ್ಚಿನ ಅಲ್ಲಿಂದ ಇಲ್ಲಿ ಬಂದಿದ್ದೀನಿ, ಏನು ವರ ಬೇಕು ಕೇಳು, ನನಗೇನು ಬೇಕಾಗಿಲ್ಲ, ನನಗೇನು ಬೇಕು ಅಂತ ನಾನು ಕರೆದಿಲ್ಲ. ಅವ್ರು ಏನೋ ಹೇಳಿದ್ರು ಮೂಗು ಹಿಡ್ಕೊಂಡು ಗಟ್ಟಿ ಹಾಕುವಂತ ದೇವ್ರು ಕಾಣಿಸ್ತಾನೆ ಅಂತಂದ್ರು, ಅದಕ್ಕೆ ನಾನು ಮೂಗು ಹಿಡ್ಕೊಂಡು ಅವ್ರು ಕೂತಂತೆ ನಾನು ಕೂತೆ, ನೀನು ಕಾಣಿಸ್ತೀನಿ. ಸರಿ, ನಾನಂತೂ ಬಂದಿದ್ದೀನಿ, ನಿನ್ನ ಅನುಗ್ರಹ ಮಾಡ್ತೀನಿ, ನಿನ್ಗೆ ಏನು ಬೇಕು ಕೇಳು.
ದೇವರಂದ ನನಗೆ ಆ ಹುಡುಗ ಹೇಳ್ದ, ನನಗೇನು ಬೇಕು ಆಗಿಲ್ಲ ವಾಸ್ತವಿಕವಾಗಿ, ಮನೆಯದ ನನ್ಗೆ ಯಾವ ಆಶಾನೂ ಇಲ್ಲ. ನಮ್ಮ ತಾಯಿ ಬುತ್ತಿ ಕಟ್ಟಿ ಕೊಡ್ತಾಳೆ, ದನಗಳ ಮೇಲೆ ಮೇಯಿಸ್ತೀನಿ, ಅವು ಮೇಯ್ತಿರ್ತಾವೆ, ನನಗೆ ಹಸಿವಾದ ನಾನು ತಿಂತೀನಿ, ಒಬ್ಬನೇ ಇದ್ದೀನಿ, ಆಟ ಆಡ್ತೀನಿ, ಬೇಸರ ಬಂತು ಅಂದ್ರೆ ಕೊಡಲ್ಲ ಮಾಡ್ತಾ ಕೊಡ್ತೀನಿ, ಹೊರತಾಗಿ ಬೇರೆ ಏನಿಲ್ಲ. ನೀನು ನನಗೆ ಸಹಾಯ ಮಾಡಬೇಕು, ಅನುಗ್ರಹ ಮಾಡಬೇಕು ಅಂತ ಅಪೇಕ್ಷೆ ಇದ್ದರೆ ದಿನ ನನ್ನ ಜೊತೆ ಆಟ ಆಡ್ಲಿಕ್ಕೆ ಬರ್ಬೇಕು. ನಾನು ಯಾರೂ ಗೆಳೆಯಂದ್ರಿಲ್ಲ, ಇದ್ದಾನು ಒಬ್ಬನೇ ಇದ್ದೆ, ನನ್ನ ಜೊತೆ ಆಟಕ್ಕಾಗಿ ಬರ್ಬೇಕು. ಹಾಗೆ ಬರ್ತಿದ್ರೆ ನೋಡು ಅಂತ ದೇವರಂತ ಸಣ್ಣ ಹುಡುಗ ಕೇಳಿಗತ್ತಾನೆ, ಆಯ್ತು ಅವಶ್ಯ ನಿನ್ನ ಜೊತೆ ಆಟ ಆಡ್ಲಿಕ್ಕೆ ಬರ್ಬೇಕಲ್ಲ, ಬರ್ತೀನಿ. ನಾನು ಯಾವಾಗ ಬರಬೇಕು ನೀನು ಅವಾಗ ಮೂಗು ಹಿಡ್ಕೊಂಡು ಕೂಡು, ನೀವು ಮೂಗು ಗಟ್ಟಿಯಾಗಿ ಹಿಡ್ಕೊಂಡು ಕೂಡು, ಆ ಕ್ಷಣಕ್ಕೆ ನಾನು ಬಂದ್ಬಿಡ್ತೀನಿ ಅಂತ ಹೇಳಿ. ಸರಿ, ಹುಡುಗ ದೇವ್ರ ಮಾಯ ಹೋಗ್ಬಿಟ್ಟ. ದನಗಳಂತ ಒಂದು ಮನೆಗೆ ಹೋದ, ಮನೆ ಕಟ್ಟಿ ಹಾಕ್ದ. ಮರು ದಿವಸ ಮತ್ತೆ ತಾಯಿ ಬುತ್ತಿ ಕಟ್ಟಿಕೊಟ್ಲು, ಕಟ್ಕೊಂಡ ಮನೆಗೆ ಬಂದ. ದನ ಕಾಯಲಿಕ್ಕಾಗಿ ಬಂದ, ದನಗಳನ್ನು ಮೇಲಿಕಾಗಿ ಬಿಟ್ಟ, ಆಟ ಆಡಬೇಕು ಅಂತ ಅನಿಸ್ತು. ಗಟ್ಟಿ ಮೂಗು ಕೂತ. ದೇವ್ರ ಪ್ರತ್ಯಕ್ಷ ಆಗದ ಬಂದ, ಬಾ ಆಟ ಆಡೋಣ ಅಂತ. ದೇವ್ರ ಜೊತೆ ಆಟ ಆಡ್ದ ಕೂತ. ಸಂಜೆ ತನಕ ದೇವ್ರ ಜೊತೆ ಆಟ ಆಡ್ದ, ಗಂಟೆ ಎರಡು ಗಂಟೆವರೆಗೆ ಆಟ ಆಡಬೇಕು. ಆಮೇಲೆ ದೇವ್ರ ನಾನು ಹೋಗಿ ಬರ್ತೇನೆ ಅಂತ ದೇವ್ರು ಹೊರಟು ಹೋಗ್ಬಿಡ್ತಿದ್ದೆ. ಮತ್ತೆ ಹುಡುಗ ಮನೆಗೆ ಹೋಗ್ಬೇಕು. ಇದು ಒಂದು ದಿವಸ, ಎರಡು ದಿವಸ, ಹದಿನೈದು ದಿವಸ, ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ನಡೀತು. ಎರಡು ಮೂರು ತಿಂಗಳು ದೇವ್ರ ಜೊತೆಗೆ ದಿನ ಆನಂದದಿಂದ ಹುಡುಗ, ದೇವರು ದೊಡ್ಡವನು ಅಂತ ಜ್ಞಾನ ಏನಿಲ್ಲ ಅವನಿಗೆ. ಮೂರು ತಿಂಗಳಾದ್ಮೇಲೆ ಯಾವ ಬ್ರಾಹ್ಮಣ ಇವನಿಗೆ ಇವನೇ ದೇವರು ಅಂತ ಹೇಳಿ ಸಮಾಧಾನ ಮಾಡಿ ಹೋಗಿದ್ದ, ಆ ಬ್ರಾಹ್ಮಣ ತೀರ್ಥಯಾತ್ರೆಗೆ ಹೋಗಿದ್ದ. ಮೂರು ತಿಂಗಳಾದ್ಮೇಲೆ ತೀರ್ಥಯಾತ್ರೆ ಮುಗಿಸ್ಕೊಂಡು ಮನೆಗೆ ತಿರುಗಿ ಬಂದ. ಬರ್ತಾ ಇರುವಾಗ ದಾರಿಯಲ್ಲಿ ನೋಡ್ದ, ಈ ಹುಡುಗ ಒಬ್ಬನೇ ಆಟ ಆಡ್ತಾ ಇದ್ದ. ಏನಪ್ಪಾ ಒಬ್ಬನೇ ಆಟ ಆಡ್ತಾ ಇದ್ದೀನಿ, ಒಬ್ಬನೇ ಯಾಕ್ರಿ, ನನ್ನ ಜೊತೆ ದೇವರಿದ್ದಾನೆ, ನೀವು ಅವತ್ತಿನ ದೇವ್ರು ತೋರಿಸಿ ಹೋದ್ರಲ್ಲ, ಅವತ್ತು ತೋರಿಸಿದ ಅವತ್ತಿಂದ ಹಿಂದೆವರೆಗೂ ದಿನ ಇದ್ದಾನೆ, ದಿನ ಆಡ್ಲಿಕ್ಕೆ ಬರ್ತಾ ಅವನ ಜೊತೆ ಆಟ ಆಡ್ತಾ ಇದ್ದೀನಿ, ಇಲ್ಲೇ ಕೂತ ನೋಡು ಗಿಡಗಳ ಹಿಡಿದು, ಎಲ್ಲಿದ್ದಾನೋ ಅಂದ, ಇಲ್ಲೇ ಗಿಡಗಳ ಕೂತ ನೋಡಿ ಇಲ್ಲಿ ಅಂತ. ಆ ಬ್ರಾಹ್ಮಣನಿಗೆ ದೇವ್ರು ಕಾಣಿಸ್ತಾ ಇಲ್ಲ, ಇವನಿಗೆ ದೇವ್ರು ಕಾಣಿಸ್ತಾ ಇರ್ತಾನೆ. ಇವ ಹೋಗಿ ದೇವ್ರು ತೋರಿಸ್ಬೇಕು ಅಂತ ಹತ್ರ ಹೋದ, ದೇವ್ರು ಅವನು ಬ್ರಾಹ್ಮಣ ಕಾಣಿಸ್ತಾ ಇಲ್ಲ. ಇವ ಹೋಗಿ ದೇವ್ರಿಗೆ ಹೇಳ್ದ, ನೀನು ಆ ಬ್ರಾಹ್ಮಣ ದರ್ಶನ ಕೊಡ್ಬೇಕು, ನೀ ಏನಾದ್ರು ದರ್ಶನ ಕೊಡು ಅಂತ. ದೇವ್ರಂತ ಹಾಗೆಲ್ಲ ಸಾಧ್ಯ ಇಲ್ಲ, ನೀನು ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಾವು ಹೋಗಿ ಹಿಡ್ಕೊಂಡು ಪ್ರಾಣ ಬಿಡ್ತೀನಿ ಅಂತ ಹೇಳ್ದ. ನೀನು ದರ್ಶನ ಕೊಡ್ಲೇಬೇಕು ಅವನಿಗೆ. ಯಾಕೆ ಪರಮಾತ್ಮ ಹೇಳ್ದ, ನೋಡಪ್ಪ ನಾನು ಎಲ್ಲರಿಗೂ ಕಾಣಿಸಂಗಿಲ್ಲ, ಯಾರು ಅತ್ಯಂತ ಏಕಾಗ್ರವಾಗಿರ್ತಕ್ಕಂಥ ನಂಬಿಕೆ ವಿಶ್ವಾಸ ಭಕ್ತಿಯಿಂದ ನಾನು ಕೊಂಡಾಡ್ತಾರೆ. ನೀನು ಆ ಬ್ರಾಹ್ಮಣ ಮಾತು ಕೇಳಿ ಮೂಗು ಹಿಡಿದ ಮಾತ್ರಕ್ಕಾಗಿ ದೇವರು ಕಾಣಿಸ್ತಾನೆ ಅಂತ ಅವ್ರು ಹೇಳಿ ಹೋಗಿಸು, ನಿನ್ನ ಸಮಾಧಾನ ಕೇಳಿ ಹೋಗಿದ್ರು. ಆದ್ರೆ ನಿನಗೆ ದೃಢವಾಗಿರೋದು ವಿಶ್ವಾಸ ಇದೆ, ಮೂಗು ಹಿಡದೆ ಪರಮಾತ್ಮ ಕಾಣಿಸೇ ಕಾಣಿಸ್ತಾನೆ ಅಂತ ನಂಬಿಕೆ ವಿಶ್ವಾಸ ಈ ದೃಢವಾಗಿರ್ತಕ್ಕಂಥ ಸಂಕಲ್ಪದಿಂದ ನೀನು ಮಾಡದೆ ನಾನು ನಿನಗೆ ಕಾಣಿಸಿದೆ. ಆ ಬ್ರಾಹ್ಮಣ ಹೇಳು, ಅವನನ್ನು ಕಾಣಿಸಂಗಿಲ್ಲ ಅಂತಿಲ್ಲ, ಇನ್ನೂ ಅವನಿಗೆ ನನ್ನನ್ನು ನೋಡತಕ್ಕಂಥ ಯೋಗ್ಯತೆ ಬಂದಿಲ್ಲ. ಅವನೆಲ್ಲ ಶಾಸ್ತ್ರಾದಿ ಓದಿದವನು, ಅದಕ್ಕೋಸ್ಕರ ಅವನು ಇನ್ನೂ ಅನುಸಂಧಾನ ಪುರಸ್ಸರವಾಗಿ ಇನ್ನೂ ಅನೇಕ ಜಪ ತಪ ಸಾಧನೆಯನ್ನು ಮಾಡ್ಕೊಂತೇಳು, ಈ ಜನ್ಮ ಇಲ್ಲ ಮುಂದಿನ ಜನ್ಮ ಆದ್ರೂ ಕೂಡ ನಾನು ದರ್ಶನವನ್ನು ಕೊಡ್ತೇನೆ ಅಂತೇಳಿ ಪರಮಾತ್ಮ ಅದೃಶ್ಯನಾಗಿ ಹೋಗ್ಬಿಟ್ಟು. ಈ ಕಥೆಯಿಂದ ನಾವೇನು ತಿಳಿಬೇಕು ಅಂದ್ರೆ, ಭಗವಂತ ಸಾಮಾನ್ಯವಾಗಿರ್ತಕ್ಕಂಥ ಮುಗ್ಧನಾಗಿರ್ತಕ್ಕಂಥ ಬಾಲಕರ ಭಕ್ತಿಯೂ ಕೂಡ ಮೆಚ್ಚುತ್ತಾನೆ. ದೇವರಿಗೆ ಸಣ್ಣವರು ದೊಡ್ಡವರು, ವಯಸ್ಸಿನ ದೊಡ್ಡವರು, ವಯಸ್ಸಿನ ಸಣ್ಣವರು, ಜ್ಞಾನದಲ್ಲಿ ದೊಡ್ಡವರು, ಜ್ಞಾನದಲ್ಲಿ ಮೇಲು ಕೀಳು, ಯಾವುದೇ ವಿಧವಾಗಿರ್ತಕ್ಕಂಥ ಐಶ್ವರ್ಯದಲ್ಲಿ ಶ್ರೀಮಂತಿಕೆ ಗಿರಿವಂತಿಕೆ ಯಾವುದೂ ದೇವರ ದೃಷ್ಟಿಯಲ್ಲಿ ಇಲ್ಲ.
ಭಕ್ತ್ಯಾ ತುಷಿ ಕೇಶವ, ಪರಮಾತ್ಮನ ಬೇಕಾದ ಒಂದೇ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಭಕ್ತಿ. ಆ ಏನೋ ಅರಿದೇ ಇರತಕ್ಕಂಥ ಮುಗ್ಧನಾಗಿರ್ತಕ್ಕಂಥ ಬಾಲಕ ಪ್ರಾಮಾಣಿಕವಾಗಿರ್ತಕ್ಕಂಥ ಭಕ್ತಿಯಿಂದ ದೇವರ ಜೊತೆ ಕೊಂಡಾಡಿದ. ಹೀಗಾಗಿ ಪರಮಾತ್ಮ ಪೂರ್ಣವಾಗಿ ಅನುಗ್ರಹ ಮಾಡಿದ ಅಂತ ನಾವು ಕೇಳ್ತೇವೆ. ಇದರಿಂದ ನಾವು ನಾವು ತಿಳಿಬೇಕಾದ ಒಂದೇ ಒಂದು, ಭಗವಂತನ ಅನುಗ್ರಹ ಮೇಲೆ ಆಗಬೇಕು ಅಂತಾದರೆ ಒಳ್ಳೆಯ ಒಂದೇ ಒಂದು ಮನಸ್ಸಿಂದಾಗಿ ಏಕಾಗ್ರವಾಚಿಂದಾಗಿ ಪರಮಾತ್ಮನ ಕೊಂಡಾಡಬೇಕು. ಆಗ ಪರಮಾತ್ಮ ಪೂರ್ಣವಾಗಿ ಅನುಗ್ರಹ ಮಾಡ್ತಾನೆ ಅಂತ ತಿಳಿದು ಬರ್ತದೆ. ಅಂತಹ ಉತ್ತಮವಾಗಿರ್ತಕ್ಕಂಥ ಸದ್ಭಕ್ತಿಯನ್ನು ಪರಮಾತ್ಮ ನಮ್ಮೆಲ್ಲರಿಗೂ ಕೊಟ್ಟು ಅನುಗ್ರಹವನ್ನು ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿಯತ್ ಪುಣ್ಯಂ ಸರ್ವಾತ್ಮೋತು ಗುರು ಮಮ.